Radha ಅಡುಗೆ ಮನೆ ಅಂತ. ಇವತ್ತು ನಾವು ಬೇಲ್ಪುರಿ ಮಾಡ್ತಾಯಿದ್ದೀವಿ. 1000 ಸಬ್ಸ್ಕ್ರೈಬ್ ಆಗಿದೆ. ಆ ಖುಷಿಗೋಸ್ಕರ ನಾವು ಬೇಲ್ಪುರಿ ಮಾಡ್ತಾಯಿದ್ದೀವಿ. ಹೀಗೆ ನಿಮ್ಮ ಪ್ರೋತ್ಸಾಹ ಎಲ್ಲ ನಮಗೆ ಕೊಟ್ಟು ನಿಮ್ಮಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇವತ್ತು ನಾವು ಬೇಲ್ಪುರಿ ಮಾಡ್ತಾಯಿದ್ದೀವಿ. ಅದಕ್ಕೆ ಕಡಲೆಪುರಿ ತೊಗೊಂಡಿದ್ದೀವಿ, ಹುಣಸೆಹಣ್ಣು ಬೆಲ್ಲದ ರಸ ತೊಗೊಂಡಿದ್ದೀವಿ, ಕ್ಯಾರೆಟು, ಕೊತ್ತಂಬರಿ, ಟೊಮಾಟೊ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀವಿ. ಲಿಂಬೆಹಣ್ಣು, ಪುದೀನ ಚಟ್ನಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಪುದೀನ, ಕೊತ್ತಂಬರಿ, ಸೋಂಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಉಪ್ಪು ಹಾಕಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡಿದ್ದೀವಿ. ಈ ಥರ ನಾವು ಕಡಲೆಕಾಯಿ ಬೀಜ ತೊಗೊಂಡಿದ್ದೀವಿ, ನಿಪ್ಪಟ್ಟು ತೊಗೊಂಡಿದ್ದೀವಿ, ಉಪ್ಪು, ಖಾರ, ಮಿಕ್ಸರ್ ಚೋಚು ತೊಗೊಂಡಿದ್ದೀವಿ. ಬನ್ನಿ, ಇವಾಗ ಮಾಡೋದನ್ನ ತೋರಿಸ್ತೀವಿ. ನೋಡಿ, ಇವಾಗ ಫಸ್ಟ್ ನಾವು ಇವಾಗ ಕಟ್ ಮಾಡ್ಕೊಂಡಿರೋದಂಥ ಕ್ಯಾರೆಟು, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ, ಪುದೀನ ಚಟ್ನಿ, ಹುಣಸೆಹಣ್ಣು ರಸ, ಬೆಲ್ಲದ್ದು ಎಲ್ಲ ಹಾಕಿ ನಾವು ಕುದಿಸ್ಕೊಂಡಿದ್ದೀವಿ ಇದನ್ನ. ಇದನ್ನ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಖಾರದ ಪುಡಿ ನೀವೆಷ್ಟು ಖಾರ ತಿಂತೀರೋ ಅಷ್ಟು ಖಾರ ನೋಡಿಕೊಂಡು ಹಾಕೊಬೇಕು. ಉಪ್ಪು ಅಷ್ಟೇ, ಒಂದು 1/4 ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೀವಿ. ನೋಡಿ, ಇವಾಗ ಕಡಲೆಪುರಿ ಎಲ್ಲ ಹಾಕಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ನೀಟಾಗಿ ಈಗ ಇದಕ್ಕೆ ಲಿಂಬೆಹಣ್ಣ ಹಿಂಡಾಕಬೇಕು. ನೋಡಿ, ಈ ರೀತಿ ಲಿಂಬೆಹಣ್ಣು ಹಾಕೊಂಡ್ರೆ ಒಂದು ಸ್ವಲ್ಪ ಟೇಸ್ಟ್ ಬರ್ತದೆ ಚೆಂದಾಗಿ.
ನೋಡಿ, ಅರ್ಧ ನಿಂಬೆಹಣ್ಣು ಹಾಕೊಬೇಕು. ತುಂಬ ರುಚಿಯಾಗಿರ್ತದೆ ಈ ಥರ ಮಾಡಿಕೊಂಡ್ರೆ. ಇದಕ್ಕೆ ಮೇನ್ ಪುದೀನ ಚಟ್ನಿನೇ ಇರೋದು. ಆ ಪುದೀನ ಚಟ್ನಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ರುಚಿ ಬರ್ತದೆ. ನೋಡಿ, ಈ ಥರ ಹಾಕೊಬೇಕು, ಕಡಲೆಕಾಯಿ ಬೀಜ ಹಾಕೊಬೇಕು. ನೋಡಿ, ನಿಪ್ಪಟ್ಟನ್ನ ಈ ಥರ ಮಾಡಿಕೊಂಡು ಪುಡಿ ಪುಡಿ ಮಾಡಿಕೊಂಡು ಹಾಕೊಂಡ್ರೆ ನಿಪ್ಪಟ್ಟಿಂದ ಅರ್ಧ ರುಚಿ ಬರ್ತದೆ. ಅವಾಗ ತುಂಬ ಚೆನ್ನಾಗಿ ಬರ್ತದೆ ಟೇಸ್ಟು. ತುಂಬ ರುಚಿಯಾಗಿರ್ತದೆ ಇದು ನಿಪ್ಪಟ್ಟು ಹಾಕೊಂಡ್ರೆ. ನೋಡಿ, ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಮಿಕ್ಸರ್ ಹಾಕೊಬೇಕು. ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ಈಗ ಸರ್ವಿಂಗ್ ಬೌಲಿಗೆ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ಈ ಥರ ಸರ್ವಿಂಗ್ ಬೌಲ್ಗೆ ಹಾಕೊಂಡು ನೋಡಿ, ಈ ಥರ ಮಿಕ್ಸರ್ ಹಾಕೊಂಡ್ರಿ. ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಹಾಕೊಳ್ಳಿ. ನೋಡಿ, ಈ ಥರ ತುಂಬ ಚೆನ್ನಾಗಿರ್ತದೆ. ನೋಡಿ, ಈ ಥರ ತಿನ್ನಬೇಕು. ವಾವ್, ಸೂಪರ್ ಆಗಿದೆ, ತುಂಬ ರುಚಿಯಾಗಿದೆ ಇದು. ಮನೇಲಿ ಮಾಡಿ ತುಂಬ ರುಚಿಯಾಗಿರ್ತದೆ ಈ ಥರ ಮಾಡ್ಕೊಂಡು ತಿಂದರೆ. ನಾವೇನು ಈಚೆ ಹೋಗ್ಬೇಕಂತಲೇ ಇಲ್ಲ, ಮನೆಯಲ್ಲಿ ಚೆನ್ನಾಗಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರ್ತದೆ ಇದು. ನಾವು ಯಾವತ್ತೂ ಈಚೆಗಡೆ ಹೋಗಿ ತಿಂದಿದ್ದೀವಿ ಅಂತಲೇ ಅನ್ನಿಸ್ಕೊಳ್ತದೆ ಇದು. ತುಂಬ ರುಚಿಯಾಗಿರ್ತದೆ. ಹೋಟ್ಲಲ್ಲೇ ಹೋಗ್ಬೇಕು ತಿನ್ನಬೇಕು ಅಂತೇನಿಲ್ಲ, ಇದು ಮನೇಲಿ ಮಾಡ್ಕೊಂಡು ತಿಂದರೆ ನ್ಯಾಚುರಲ್ ಆಗಿರ್ತದೆ, ಹೆಲ್ತು ಚೆನ್ನಾಗಿರ್ತದೆ, ಮಕ್ಕಳು ಖುಷಿ ಪಡ್ತಾರೆ, ನಾವು ಮಾಡಿದೀವಂತ ಪ್ರೀತಿ ವಿಶ್ವಾಸ ಇರ್ತದೆ ಇದರಲ್ಲಿ. ಅಮ್ಮ ಮಾಡಿ ರುಚಿ ಇದು, ಅಮ್ಮನ ಕೈಯ ರುಚಿ ಇರ್ತದೆ ಇದರಲ್ಲಿ. ನೋಡಿ, ವಾವ್, ತುಂಬ ರುಚಿಯಾಗಿದೆ.
ನಮ್ಮ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ, ನಮ್ಮನ್ನ ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ಅದನ್ನು ನಾವು ದೇವ್ರ ಹತ್ರ ಬೇಡ್ಕೊತೀವಿ, ನಿಮ್ಮ ಹತ್ರನೂ ಬೇಡ್ಕೊತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಧನ್ಯವಾದ.